Rama tulasi ಮತ್ತು ಕೃಷ್ಣ ತುಳಸಿ. ತುಳಸಿ ಗಿಡವನ್ನು ಪೂಜಿಸಿ ನಾವು ಫಲವನ್ನು ಪಡೆಯಬಹುದು. ಹಾಗೆ ತುಳಸಿ ಗಿಡದಿಂದ ಸಂಪೂರ್ಣ ಆರೋಗ್ಯವನ್ನು ಸಹ ಪಡೆಯಬಹುದು. ಪವಿತ್ರವಾದ ತುಳಸಿ ಗಿಡಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ತುಳಸಿ ಗಿಡಕ್ಕೆ ಮನೆಯ ಅಂಗಳದಲ್ಲಿ ಹಾಗೂ ಮನದಂಗಳದಲ್ಲಿ ಸಹ ವಿಶೇಷ ಸ್ಥಾನವನ್ನು ನೀಡಲಾಗಿದೆ. ತುಳಸಿ ಗಿಡವನ್ನು ನಾವು ಹೇಗೆ ನೆಡೋದು? ತುಳಸಿ ಗಿಡ ಸಮೃದ್ಧವಾಗಿ ಬೆಳೆಯೋಕೆ ಏನು ಮಾಡಬೇಕು? ತುಳಸಿ ಗಿಡವನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು? ರಾಮ ತುಳಸಿ ಮತ್ತು ಕೃಷ್ಣ ತುಳಸಿ ಗಿಡ ಹೇಗೆ ಇರುತ್ತೆ? ಇವೆರಡರ ನಡುವೆ ಇರುವ ವ್ಯತ್ಯಾಸ ಏನು ಅನ್ನೋದರ ಬಗ್ಗೆ ಈ ಲೇಖನದ ಮೂಲಕ ತಿಳಿದುಕೊಳ್ಳೋಣ. ತುಳಸಿ ಗಿಡದಲ್ಲಿ ಸಾಕಷ್ಟು ವಿಧಗಳಿವೆ. ಆದರೆ ನಮಗೆ ತಿಳಿದಿರುವುದು ಕೇವಲ ಕೆಲವೇ ಕೆಲವು ವಿಧದ ತುಳಸಿ ಗಿಡಗಳು. ಇವುಗಳಲ್ಲಿ ಮುಖ್ಯವಾಗಿ ಹೆಚ್ಚು ಪ್ರಚಲಿತದಲ್ಲಿರುವುದು ಕೃಷ್ಣ ತುಳಸಿ ಮತ್ತು ರಾಮ ತುಳಸಿ. ಕೃಷ್ಣ ತುಳಸಿ ಗಿಡದ ಎಲೆಗಳು ಹಾಗೂ ಅದರ ದಂಟು ಸಹ ಕಪ್ಪು ಬಣ್ಣದಲ್ಲಿ ಇರುತ್ತದೆ. ರಾಮ ತುಳಸಿ ಗಿಡ ಇದು ಸಹ ಎಲೆಗಳು ಹಾಗೂ ಇದರ ದಂಟು ಹಸಿರು ಬಣ್ಣದಲ್ಲಿ ಇರುತ್ತದೆ. ಇದರಿಂದಾಗಿ ಯಾವುದು ಕೃಷ್ಣ ತುಳಸಿ ಹಾಗೂ ಯಾವುದು ರಾಮ ತುಳಸಿ ಗಿಡ ಎಂದು ಕಂಡುಹಿಡಿಯಬಹುದು. ಕೃಷ್ಣ ತುಳಸಿ ಗಿಡದ ಎಲೆಗಳ ಪರಿಮಳ ಬಹಳ ಚೆನ್ನಾಗಿ ಇರುತ್ತೆ. ಆದರೆ ರಾಮ ತುಳಸಿ ಗಿಡದ ಎಲೆಗಳ ಪರಿಮಳ ಕೃಷ್ಣ ತುಳಸಿ ಗಿಡಕ್ಕೆ ಹೋಲಿಸಿದರೆ ಸ್ವಲ್ಪ ಕಡಿಮೆ ಇರುತ್ತದೆ. ಕೃಷ್ಣ ತುಳಸಿ ಎಲೆಗಳನ್ನು ತಿಂದಾಗ ತಕ್ಷಣ ನಾಲಿಗೆಗೆ ಸ್ವಲ್ಪ ಖಾರ ಅಂದಂತಾಗಿ ನಾಲಿಗೆಗೆ ಚುರುಕು ಮುಟ್ಟಿಸುತ್ತದೆ. ಆದರೆ ರಾಮ ತುಳಸಿ ಗಿಡದ ಎಲೆಗಳಲ್ಲಿ ಅಷ್ಟೊಂದು ಖಾರ ಹಾಗೂ ಒಗರು ಇರುವುದಿಲ್ಲ. ಕೃಷ್ಣ ತುಳಸಿ ಮತ್ತು ರಾಮ ತುಳಸಿ ಗಿಡಗಳ ಔಷಧಿಯ ಗುಣಗಳು ಏನು ಅಂತ ನೋಡುವುದಾದರೆ, ಈ ಎರಡೂ ಗಿಡಗಳಲ್ಲಿಯೂ ಬಹಳ ಔಷಧಿಯ ಗುಣಗಳು ಇರುತ್ತವೆ. ಆದರೆ ನಾವು ಈ ಎರಡು ಸಸ್ಯಗಳಲ್ಲಿ ಒಂದೇ ರೀತಿಯ ಗುಣಗಳು ಇವೆ ಅಂತ ಅಂದುಕೊಂಡಿರುತ್ತೇವೆ. ಆದರೆ ಇವೆರಡರಲ್ಲೂ ಬೇರೆ ಬೇರೆ ಗುಣಗಳು ಇರುತ್ತವೆ. ಕೃಷ್ಣ ತುಳಸಿ ಎಲೆಗಳಿಗಿಂತ ರಾಮ ತುಳಸಿ ಗಿಡದ ಎಲೆಗಳು ಬಹಳಷ್ಟು ತಂಪನ್ನು ಹೊಂದಿದೆ. ಹಾಗಾಗಿ ನಾವು ಬೇಸಿಗೆಯಲ್ಲಿ ಏನನ್ನಾದರೂ ತುಳಸಿ ಎಲೆಗಳನ್ನು ಜ್ಯೂಸ್ ಮಾಡಲು ಏನಾದರೂ ಬಳಸಬೇಕಿದ್ದರೆ ರಾಮ ತುಳಸಿ ಎಲೆಗಳನ್ನು ಬಳಸುವುದು ಉತ್ತಮ. ಕೃಷ್ಣ ತುಳಸಿ ಗಿಡ ಸ್ವಲ್ಪ ಮಟ್ಟಿಗೆ ಉಷ್ಣ ಗುಣವನ್ನು ಹೊಂದಿದೆ. ಕೃಷ್ಣ ತುಳಸಿ ಗಿಡವನ್ನು ನಾವು ಮಳೆಗಾಲದಲ್ಲಿ ಜ್ವರ, ಶೀತ, ಕಫ ಆದಾಗ ಔಷಧಿಗಾಗಿ ಬಳಸಬಹುದು. ತುಳಸಿ ಗಿಡದಲ್ಲಿ ಆಂಟಿವೈರಲ್ ಮತ್ತು ಆಂಟಿಬ್ಯಾಕ್ಟೀರಿಯಲ್ ಗುಣಗಳು ಹೆಚ್ಚಾಗಿ ಇರುತ್ತವೆ. ಹಾಗಾಗಿ ಇದು ನಮ್ಮ ಹಲವಾರು ಕಾಯಿಲೆಗಳಿಗೆ ರಾಮಬಾಣವಾಗಿ ಕಾರ್ಯ ಮಾಡುತ್ತದೆ. ಇನ್ನು ಮನೆಯ ಅಂಗಳದಲ್ಲಿ ನಾವು ತುಳಸಿ ಗಿಡವನ್ನು ಇಟ್ಟುಕೊಳ್ಳುವುದರಿಂದ ಸೊಳ್ಳೆಗಳಿಂದ ಮುಕ್ತಿ ಹೊಂದಬಹುದು. ಇದರಿಂದ ಸೊಳ್ಳೆಗಳು ಮನೆಯ ಸುತ್ತ ಬರುವುದಿಲ್ಲ. ತುಳಸಿ ಎಲೆಗಳಿಂದ ಬರುವಂಥ ಅದರ ಸುವಾಸನೆ ಕ್ರಿಮಿಕೀಟಗಳು ಮನೆಗೆ ಸುತ್ತ ಬರುವುದಿಲ್ಲ. ತುಳಸಿ ಗಿಡವನ್ನು ಮನೆಯ ಅಂಗಳದಲ್ಲಿ ಸರಿಯಾದ ದಿಕ್ಕಿನಲ್ಲಿ ಇಟ್ಟುಕೊಂಡರೆ ನಮಗೆ ಒಳ್ಳೆಯ ಲಾಭಗಳು ದೊರೆಯುತ್ತವೆ. ತುಳಸಿ ಗಿಡದ ಬಗ್ಗೆ ಹೇಳುತ್ತಾ ಹೋದರೆ ಒಂದು ದಿನ ಪೂರ್ತಿ ಸಾಲಲ್ಲ, ಅಷ್ಟು ವಿಷಯಗಳು ಇದರಲ್ಲಿ ಅಡಕವಾಗಿವೆ.
ಸುಲಭವಾಗಿ ತುಳಸಿ ಗಿಡವನ್ನು ಹೇಗೆ ಬೆಳೆಸೋದು ಅಂತ ನೋಡೋಣ. ಒಂದು ಪ್ಲಾಂಟ್ಗೆ ಮಣ್ಣು ಮತ್ತು ಗೊಬ್ಬರ ತುಂಬಿಸಿ ಅದಕ್ಕೆ ತುಳಸಿ ಬೀಜಗಳನ್ನು ಸ್ವಲ್ಪ ಕೈಯಲ್ಲಿ ಉಜ್ಜಿ ಮಣ್ಣಿನಲ್ಲಿ ಹಾಕಬೇಕು. ನಂತರ ಅವು ಮೊಳಕೆ ಒಡೆದು ಅವೆರಡು ವಾರದಲ್ಲಿ ಗಿಡಗಳು ದೊಡ್ಡದಾಗುತ್ತವೆ. ಆಗ ಇನ್ನೊಂದು ಪಾಟ್ ತೆಗೆದುಕೊಂಡು ಅದಕ್ಕೆ ಐದಾರು ಸಣ್ಣ ಕಲ್ಲುಗಳನ್ನು ಹಾಕಿ ಮಣ್ಣು ಮೃದುವಾಗಿ ಇರಲು ಕಲ್ಲಿನ ಮೇಲಿಂದ ಸ್ವಲ್ಪ ತೆಂಗಿನ ನಾರನ್ನು ಚಿಕ್ಕದಾಗಿ ಕಟ್ ಮಾಡಿ ಇಡಬೇಕು. ಅದರ ಮೇಲೆ ಯಾವುದೇ ಗಿಡಗಳ ಒಣಗಿದ ಎಲೆಗಳನ್ನು ಸಹ ಕಟ್ ಮಾಡಿ ಹಾಕಿ. ಅದರ ಮೇಲಿಂದ ಮುಕ್ಕಾಲು ಭಾಗ ಮಣ್ಣನ್ನು ಸರಿಯಾಗಿ ಹಾಕಿ. ಮಣ್ಣು ನೆನೆಯಲು ಅವಶ್ಯ ಇರುವಷ್ಟು ನೀರನ್ನು ಹಾಕಿ ಸ್ವಲ್ಪ ಸಮಯ ಬಿಡಿ. ನಂತರ ಮೊಳಕೆ ಒಡೆದು ದೊಡ್ಡದಾಗಿರುವ ತುಳಸಿ ಗಿಡವನ್ನು ನೆಡಬೇಕು. ತನ್ನಷ್ಟಕ್ಕೆ ತಾನೇ ದೊಡ್ಡದಾಗಿ ಬೆಳೆಯುತ್ತದೆ. ಈಗಂತೂ ವಿಧ ವಿಧವಾದ ತುಳಸಿ ಕಟ್ಟೆಗಳು ನಮಗೆ ಮಾರುಕಟ್ಟೆಯಲ್ಲಿ ಹಾಗೂ ಆನ್ಲೈನ್ನಲ್ಲಿ ಕೂಡ ಲಭ್ಯ ಇರುತ್ತವೆ. ನಾವು ಕೆಲವೊಮ್ಮೆ ಮನೆಯಲ್ಲಿ ಒಂದು ತುಳಸಿ ಗಿಡವನ್ನು ಬೆಳೆಸೋಕೆ ಕಷ್ಟಪಡುತ್ತೇವೆ. ಆದರೆ ರೈತರು ಸಾಕಷ್ಟು ತುಳಸಿಗಳನ್ನು ಸಹ ಬೆಳೆಯುತ್ತಾರೆ. ತುಳಸಿಯಿಂದ ಈಗ ಸಾಕಷ್ಟು ಉತ್ಪನ್ನಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ತುಳಸಿ ಗಿಡವನ್ನು ನಾವು ಮನೆಯಲ್ಲಿ ಈಶಾನ್ಯ ಭಾಗದಲ್ಲಿ ಅಂದರೆ ಸೂರ್ಯನ ಅಭಿಮುಖವಾಗಿ ಇಡಬೇಕಾಗುತ್ತದೆ. ಸೂರ್ಯನ ಕಿರಣಗಳು ತುಳಸಿ ಗಿಡದ ಮೇಲೆ ನೇರವಾಗಿ ಬೀಳಬೇಕು. ಅಂದಾಗ ಮಾತ್ರ ತುಳಸಿ ಗಿಡಗಳು ಚೆನ್ನಾಗಿ ಬೆಳೆಯುತ್ತವೆ. ಕೃಷ್ಣ ತುಳಸಿ ಹಾಗೂ ರಾಮ ತುಳಸಿ ಎರಡೂ ಗಿಡಗಳಿಂದಲೂ ಸಹ ನಮಗೆ ಸಾಕಷ್ಟು ಉಪಯೋಗ ಇರುವುದರಿಂದ ಎರಡೂ ಗಿಡಗಳನ್ನು ಸಹ ಮನೆಯಲ್ಲಿ ಇಟ್ಟುಕೊಳ್ಳುವುದು ಉತ್ತಮ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಸಿಗೋಣ.